ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ನಾನು ಇವತ್ತು ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈಗ ನೋಡ್ರಿ, ಇವತ್ತು ಏನು ವಿಶೇಷಪ್ಪ ಅಂತಂದ್ರೆ ನಿಮ್ಗೆ ಟೈಟಲ್ ಮತ್ತು ಥಂಬ್ನೇಲ್ ನೋಡಿನೇ ಎಲ್ಲರಿಗೂ ವಿಷಯ ಏನಪ್ಪ ಅಂತ ಗೊತ್ತಾಗಿರ್ತದೆ ರೀ. ಹೌದ್ರಿ, ಇವತ್ತು ನಾಗರ ಪಂಚಮಿ ಹಬ್ಬ ರೀ. ಇವತ್ತು ನಮ್ಮ ಕಡೆಗೆ ಗುಗ್ರಿ ಅಂತೇಳಿ ಕರಿತೀವಿ ರೀ. ಈ ನಾಗರ ಪಂಚಮಿ ಹಬ್ಬದ ಸ್ಪೆಷಲ್ ವಿಶೇಷವಾದ ದಿನ ಅಂತಂದ್ರೆ ಗುಗ್ರಿ. ಗುಗ್ರಿಗೆ ಏನೇನೆಲ್ಲ ಸ್ಪೆಷಲ್ ಅಡುಗೆ ಮಾಡ್ತೇವೆ, ಆ ಗುಗ್ರಿ ಅಂತಂದ್ರೆ ಏನು ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಇವತ್ತು. ಬರ್ರಿ ಹಂಗಿದ್ರೆ ಇವತ್ತು ನಾಗರ ಪಂಚಮಿ ಹಬ್ಬದ ಗುಗ್ರಿ ವಿಶೇಷ ಅಡುಗೆಗಳ ಏನೇನು ಅಂತೇಳಿ ನೋಡ್ಕೊಂಬರಮ್ರಿ. ಇಲ್ಲಿ ನೋಡ್ರಿ, ಇವತ್ತು ನಾಗರ ಪಂಚಮಿಗಿದು ಗುಗ್ರಿ ರೀ. ನಮ್ಮ ಕಡೆಗೆ ಗುಗ್ರಿ ಅಂತ ಕರಿತೇವೆ ನಾವು. ಅದ್ರ ಸಲ್ಯಾಕ ಕಡ್ಲಿ ಗುಗ್ರಿ ಹಾಕ್ತಾರೆ ರೀ. ಇವತ್ತು ನೆವ್ದೇಗೆ ಸ್ಪೆಷಲ್ ಅಂತಂದ್ರೆ ಕಡ್ಲಿ ಗುಗ್ರಿನೇ ರೀ ನಮ್ಮ ಕಡೆಗೆ. ಅಂದ್ರೆ ನಮ್ಮ ಕಲಬುರ್ಗಿ ಸೈಡ್ ಎಲ್ಲರೂ ಮಾಡೋದು ಇದೆ ರೀ ಕಡ್ಲಿ ಗುಗ್ರಿನೇ ಇವತ್ತು ಗುಗ್ರಿ ದಿವಸ. ಈಗ ಇವಕ್ಕೆ ನೀರು ಹಾಕಿ ತೊಳೆದು ನೆನೆ ಇಡ್ತೀನಿ ರೀ. ಒಂದು 2-3 ಗಂಟೆ ನೆಂದು ಅಂತಂದ್ರೆ ಜಲ್ದಿ ಕುದೀತಾವ ಅಂಥೇಳಿ ಇವ ನೆನೆ ಹಾಕ್ಬೇಕು ರೀ. ಈಗ ನಾನು ಇವು ತೊಳೆದು ನೆನೆ ಹಾಕ್ತೀನಿ ನೋಡ್ರಿ. ಇವಕ್ಕೆ ತೊಳೆದು 2 ಸರ್ತಿ ತೊಳೆದು ಒಂದು ಬೌಣಿ ಒಳಗೆ ಹಾಕೀನಿ ರೀ. ಹಾಕಿ ಇಷ್ಟು ನೀರು ಹಾಕೀನಿ ರೀ. ಈಗ ಮ್ಯಾಲೆ ಮುಚ್ಚಿ ಇಡ್ತೀನಿ ರೀ. ಇವಕ್ಕೆ ಒಂದು 2-3 ಗಂಟೆ ನೆನಿಲ್ರಿ ಇವಾಗ ಇವು ಕಡ್ಲಿ ದಾಣಿ. ಇಲ್ಲಿ ನೋಡ್ರಿ, ನಾನು ಕರ್ದಂಟು ಮಾಡ್ಲಕ್ಕ, ಯಾಕಂದ್ರೆ ನಾಗರ ಪಂಚಮಿ ಹಬ್ಬ ಅಲ್ರಿ, ಅದಕ್ಕೆ ಕರ್ದಂಟು ಮಾಡ್ಲಕ್ಕ ನಾನು 1 ಕಪ್ಪ ಪುಟಾಣಿ ತೊಗೊಂಡು ನೋಡ್ರಿ. ಫುಲ್ ಕ್ಲೀನ್ ಮಾಡಿರೋ ಪುಟಾಣಿ 1 ಕಪ್ ಪುಟಾಣಿ ತೊಗೊಂಡಿನಿ ರೀ. ಈ 1 ಕಪ್ ಪುಟಾಣಿ ಈ ಬುಟ್ಟಿ ಹಾಕೋತೀನಿ ರೀ. ಇದಕ್ಕೆ ಮಿಕ್ಸಿಗೆ ಹಾಕಿ ತೊಗೋತೀನಿ ರೀ ನಾನು ಈ ಪುಟಾಣಿ. ಇದಕ್ಕೆ ಸಣ್ಣ ಹತ್ನಿಗೆ ಪೌಡ್ರ್ ರೀತಿ ಮಿಕ್ಸಿ ಹಾಕೊಂಬರ್ತೀನಿ ರೀ. ಆದ್ರೆ ಜಲ್ದಿ ಏನು ಹಿಡಿಯಲ್ಲ ರೀ ನಾನು. ಪೌಡ್ರ್ ಥರ ಇದಕ್ಕೆ ಮಿಕ್ಸಿ ಮಾಡ್ಬೇಕು ರೀ. ಈಗ ಲೈಟ್ ಹೋಗ್ತಾವ್ರಿ 4 ಗಂಟೆ ಎಲ್ಲ ಒಂದೊಂದು ಟೈಮ. ಈಗ ಮಿಕ್ಸಿಗೆ ಹಾಕೊಂಬರ್ತೀನಿ ನೋಡ್ರಿ. ಫುಲ್ ಪೌಡ್ರ್ ಮಾಡಿಬಿಟ್ಟು ತೋರಿಸ್ತೀನಿ ರೀ. ಅದ್ರ ಜಲ್ದಿ ಏನು ಹಿಡಿಯಕ್ಕೆ ಹೋಗ್ಬಾರ್ದು ರೀ. ಒಂದೊಂದು ಸ್ವಲ್ಪ ಒಂದೊಂದು ಪುಟಾಣಿ ತುಕಡಿ ಉಳ್ದಷ್ಟು ಚಲೋ ರೀ. ಕರ್ದಂಟು ಚಂದ ಆಗ್ತದೆ. ಭಾಳ ಪೂರ್ತಿ ಹಿಟ್ಟಿನಂಗೆ ಆದ್ರೆ ಕಡಲೆ ಹಿಟ್ಟಿಲಿಂತ ಮಾಡ್ದಂಗೆ ಅನ್ನಿಸ್ತಾವೆ ರೀ. ಒಂದೊಂದು ಪುಟಾಣಿ ಇದ್ದರೂ ಏನಾಗಂಗಿಲ್ಲ ರೀ. ಇದನ್ನು ಮಿಕ್ಸಿ ಹಾಕೊಂಬರ್ತೀನಿ ರೀ. ಈಗ ನೋಡ್ರಿ, ನಾನು ಒಲಿ ಉರಿ ಹಚ್ಚಿ ಒಲಿ ಮ್ಯಾಗ ಕಡಾಯಿ ಇಟ್ಟೀನಿ ರೀ ಕರ್ದಂಟು ಮಾಡ್ಲಕ್ಕ. ಈಗ ಕರ್ದಂಟು ಮಾಡಕ ಪುಟಾಣಿನೂ ಮಿಕ್ಸಕ್ಕೆ ಹಾಕೊಂಡಿನಿ ರೀ, ಕೊಬ್ಬರಿನೂ ಹುರಿದಿಟ್ಕೊಂಡಿನಲ್ರಿ. ಈಗ ನೋಡ್ರಿ, ನಾನು ಸಕ್ರೆ ರೀ 1 ಕಪ್ ಪುಟಾಣಿ ತೊಗೊಂಡಿನಿ, ಅರ್ಧ ಕಪ್ ಸಕ್ರೆ ತೊಗೊಂಡಿನಿ ನಾನು. ಸಕ್ರೆ ಜಾಸ್ತಿ ಇಷ್ಟಪಡೋರ ನೀವು 1 ಕಪ್ ಸಕ್ರೆ ಬೇಕಾದ್ರೆ ಹಾಕೋಬೋದ್ರಿ. ನಮಗೆ ಸ್ವೀಟ್ ಸ್ವಲ್ಪ ಕಡಿಮೆನೇ ಇಷ್ಟ ರೀ. ಹಾಗಾಗಿ ನಾನು ಅರ್ಧ ಕಪ್ ಮಾತ್ರ ಸಕ್ರೆ ತೊಗೊಂಡಿ ನೋಡ್ರಿ. ಇದು ಈ ಅರ್ಧ ಕಪ್ ಸಕ್ರೆ ಇದಕ್ಕೆ ಹಾಕೋತೀನಿ ರೀ. ಈಗ ಇದಕ್ಕೆ ನೀರು ಹಾಕೋಬೇಕು. ನೀರು ಎಷ್ಟು ಹಾಕೋಬೇಕಂತಂದ್ರೆ ಸಕ್ರೆ ಬರೀ ನೀರ್ನ್ಯಾಗ ಮುಳುಗುವಷ್ಟು ಮಾತ್ರ ನೀರು ಹಾಕೋಬೇಕ್ರಿ. ನೋಡ್ರಿ, ಸಕ್ರೆ ಇಷ್ಟು ನೀರಾದ್ರೆ ನಮ್ಗೆ ಸಕ್ರೆ ಜಾಸ್ತಿ ನೀರು ಹಾಕೋಬಾರ್ದು. ಸಕ್ರೆ ಹಿಂಗ ಮುಣುಗ್ತದಲ್ರಿ, ಮುಳುಗೋಷ್ಟು ನೀರು ಹಾಕೊಂಡ್ರೆ ಸಾಕ್ರಿ. ಅಂದ್ರೆ ಏನಿಲ್ಲ ಅಂತಂದ್ರು 1.5 ವಾಟಿ ನೀರು ಹೋಗ್ಯಾವ ನೋಡ್ರಿ ಇದಕ್ಕೆ. ನಾವು ತೊಗೊಂಡಿರೋ ಸಕ್ರಿಗೆ ಮುಳುಗೋಷ್ಟು ನೀರು ಹಾಕೊಂಡ್ರೆ ಸಾಕ್ರಿ. ಈಗ ಕೈ ಬಿಡ್ಲಾರ್ದಂಗ ಈ ಸಕ್ರೆ ಕರಗಿಸ್ಬೇಕ್ರಿ. ಯಾಕಂದ್ರ ಫುಲ್ ಗಟ್ಟಿ ಪಾಕ ಬರ್ತದ್ರಿ ಇಲ್ಲಿಕಪ್ಪ ಅಂತಂದ್ರ. ನಮಗ ಗಟ್ಟಿ ಪಾಕ ಬೇಕಾಗಿಲ್ಲಲ್ರಿ. ಅದ್ರ ಸಲಕ ಇವಾಗ ಇದು ತಿರುಗಿಸ್ಕೊಂತಾನೆ ಇರ್ಬೇಕ್ರಿ. ಸಕ್ರೆ ದೌಡ ಕರಗ್ತದ್ರಿ. ಗಾಳಿಗೆ ಉರಿ ಒಂದ ಜಲ್ದಿ ಹತ್ತಲ್ರಿ ನಮಗ ಇಲ್ಲಿ.
ಈಗ ಸಕ್ಕರೆ ಎಲ್ಲ ಕರಗಿಲ್ರಿ. ಈಗ ನೋಡ್ರಿ, ಇಲ್ಲಿ ಪಾಕ ರೆಡಿ ಐತ್ ನೋಡ್ರಿ. ಇವಾಗ ಸಕ್ಕರೆ ಎಲ್ಲ ಕರಿಯದ್ರಿ ನೋಡ್ರಿ, ಪಾಕನೂ ರೆಡಿ ಆಗ್ಯದ್ರಿ. ಈಗ ಈ ಪಾಕಕ್ಕ ನಾನು ಇಲಾಚಿ ಪೌಡರ್ ಹಾಕೋತೀನಿ ರೀ. ಒಂದ್ 2 ಇಲಾಚಿ ಕೊಟ್ಟಿರ್ತೀನಿ ರೀ, ಅದನ್ನು ಹಾಕೊಂಡಿನ್ರಿ. ಈಗ ಇಳಿಸ್ಕೊಂಡ್ಬಿಡಮ್ರಿ. ಮತ್ತ ಇಲ್ಲೇ ನೋಡ್ರಿ, ನಾನು ಒಂದ್ ಪ್ಲೇಟಿಗೆ ಎಣ್ಣೆ ಹಚ್ಚಿ ಸವ್ರ ಇಟ್ಕೊಂಡಿನ್ರಿ. ಅಂದ್ರ ಇದು ಪ್ಲೇಟ ಕರ್ಪೂರದಂತೂ ಅಲ್ರಿ, ಇದು ಬಳಪಿಂದ ಅದ ಇದು. ಈಗ ಚಾ ಕುಡಿಯೋ ಕಪ್ಪೆಲ್ಲ ಇರ್ತದಲ್ರಿ, ಆ ರೀತಿ ಅದ ರೀ. ಈಗ ಪಾಕ ತಳಗ ಇಳಿಸ್ಕೊಂಡ್ಬಿಡಮ್ರಿ. ಈಗ ಬಡ ಬಡ ಅಂತ ಹಿಟ್ ಹಾಕೊಂಡ ತಿರುಬೇಕ್ರಿ ಇದಕ್ಕ. ಈಗ ನೋಡ್ರಿ, ಒಂದ್ ಕೈಲಿಂದ ಹಿಟ್ ಹಾಕೊಂತ ಒಂದ್ ಕೈಲಿಂದ ತಿರುತ್ತೀನ್ರಿ ನಾನು. ಅವ್ವನು ಹೊಂಟಾರ್ರಿ. ಈಗ ಇದಕ್ಕ ಒಂದ್ ಸ್ವಲ್ಪ ಕೊಬ್ಬರಿ ಮಿಕ್ಸ್ ಮಾಡ್ತೀನಿ ರೀ. ಒಳಗ್ ಕೊಬ್ಬರಿ ಮಿಕ್ಸ್ ಇದ್ರ ಚಂದ ಇರ್ತದ್ರಿ, ಟೇಸ್ಟ್ ಮಸ್ತ್ನಾಗ ಬರ್ತದ್ರಿ. ಅದಕ್ಕ ನಾನು ಇಲ್ಲಿ ಒಣ ಕೊಬ್ಬರಿ ಮಿಕ್ಸ್ ಮಾಡಿ ನೋಡ್ರಿ. ಅದಕ್ಕೆ ಒಣಲೆ ಹಾಕಿ ಈಗ ನೋಡ್ರಿ, ಇದು ಮಿಕ್ಸ್ ಮಾಡಕತ್ತೀನಿ ನೋಡ್ರಿ ನಾನು ಹಿಂಗ. ಅವ್ವ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಲತ್ತಾರ್ರಿ. ಪ್ರತಿಯೊಬ್ಬರ ಹಿಟ್ಟು ಹಾಕಿದ್ರ ಭಾಳ ಜಲ್ದಿ ಆಗ್ತದ್ರಿ. ನೋಡ್ರಿ, ಇವಾಗ ಮಿಕ್ಸ್ ಮಾಡಿದೆ ನೋಡ್ರಿ ನಾವ. ಫುಲ್ ಗಟ್ಟಿ ಆಗ್ಬಿಡ್ತದ್ರಿ ಅದು, ತಡ ಇರ್ಲಾರ್ದೇನೆ. ಈಗ ಇದು ಬಡ ಬಡ ಅಂತ ಹೇಳಿ ಪ್ಲೇಟಿಗೆ ಹಾಕೊಂಡ್ಬಿಡ್ತೀನಿ ರೀ. ಇಲ್ಲೇ ಎಣ್ಣೆ ಹಚ್ಚಿಟ್ಟಿದ್ದ ಹಾಕೊಂಡ್ರಿ. ಈ ಪ್ಲೇಟಿಗೆ ಇದು ಹಾಕೊಂಡ್ಬಿಡ್ತೀನಿ ನೋಡ್ರಿ. ನೋಡ್ರಿ, ಕರದಂಟು ಮಸ್ತ್ ರೆಡಿ ಆಗ್ಯದ್ರಿ. ಇದ್ರ ಮೇಲೆ ನಾನಿಲ್ಲಿ ಹೆರ್ಚಿಟ್ಕೊಂಡಿರೋ ಕೊಬ್ಬರಿ ಪುಡಿ ನೋಡ್ರಿ, ಈ ರೀತಿ ಹಾಕೋಬೇಕ್ರಿ ಒಂದ್ ಸ್ವಲ್ಪ. ನಾನು ಒಳಗೂ ಕೊಬ್ಬರಿ ಪುಡಿ ಹಾಕೇನ್ರಿ, ಯಾಕಂದ್ರ ಟೇಸ್ಟ್ ಇರ್ತದ್ರಿ. ನಾವು ಮ್ಯಾಲ ಇಲ್ಲಿ ಹಾಕೋದು ಬರೀ ಡೆಕೋರೇಷನ್ ಸಲಕ್ ಅಷ್ಟೇ ರೀ, ಒಳಗಡೆದ ಟೇಸ್ಟ್ ಮಸ್ತ್ನಾಗಿ. ಅದಕ್ಕೆ ಇಲ್ಲಿ ಮ್ಯಾಲ ಕೊಬ್ಬರಿ ಹಾಕಿ ಒಂದ್ ಸ್ವಲ್ಪ ನೋಡ್ರಿ, ಕೈಲಿಂದ ಈ ರೀತಿ ಸ್ವಲ್ಪ ತಟ್ಟಬೇಕ್ರಿ.
ತಟ್ಟಿದ್ರೆ ಕೊಬ್ಬರಿ ಅಂಟ್ಕೋತ್ರಿ ಅದು. ಒಂದ್ ಸ್ವಲ್ಪ ಹೊತ್ತು ಬಿಟ್ಟ ಕಟ್ ಮಾಡ್ತೀನಿ ರೀ. ಸ್ವಲ್ಪ ಬಿಟ್ಟು ಕಟ್ ಮಾಡಿದ್ವಿ ಅಂತಂದ್ರ ಪೀಸಸ್ಗಳ ಕಟ್ ಮಾಡ್ಕೊಳಕ್ ಬರ್ತದೆ ನಮಗೆ. ನೋಡ್ರಿ, ಇವಾಗ ಕರ್ದಂಟು ರೆಡಿ ಆಗ್ಯದ್ರಿ. ಇದು ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ನಾನು ಕಟ್ ಮಾಡಿ ತೋರಿಸ್ತೀನಿ ರೀ, ಇದು ಎಷ್ಟು ಮಸ್ತ್ನಾಗ ಬಂದಾವ ಅಂತ ಹೇಳ್ಬಿಟ್ಟು. ಈಗ ಇದು ಸೈಡ್ಗೆ ಇಡ್ತೀನಿ ರೀ. ಸೈಡ್ಗೆ ಇಟ್ಟು ಇವಾಗ ಮತ್ತೇನ್ ಮಾಡೋದಂತ ನೋಡಮ್ರಿ ಅಡಿಗೆ. ನೋಡ್ರಿ, ಕರ್ದಂಟ ರೆಡಿ ಐತ್ರಿ ಇವಾಗ. ನೋಡ್ರಿ, ಕರ್ದಂಟ ಅಂತೂ ರೆಡಿ ಆಗ್ಯದ್ರಿ. ಈಗ ಇದು ಒಂದು ಸ್ವಲ್ಪ ತಣ್ಣಗಲ್ರಿ. ನೋಡ್ರಿ, ಇದು ಸಾಫ್ಟ್ ಅದ ರೀ ಫುಲ್. ನೋಡ್ರಿ ಎಷ್ಟು ಸಾಫ್ಟ್ ಆಗ್ಯದ. ಇದ್ರ ಮ್ಯಾಲ ಕೊಬ್ಬರಿ ಹಾಕಿ ಈ ರೀತಿ ಬಡ್ದಿಟ್ಬಿಟ್ಟಿನಿ ರೀ. ಇದು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಕಟ್ ಮಾಡೋದಂತಂದ್ರೆ ಕರ್ದಂಟು ರೆಡಿ ಆಗ್ಬಿಡ್ತದೆ. ನೋಡ್ರಿ, ಎಷ್ಟು ಚಂದ ಬಂದದ ನೋಡ್ರಿ ಕರ್ದಂಟು. ಈ ಕಡಾಯಿಗೆ ನಾನು ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ. ಸ್ವಲ್ಪ ನೀರು ಅದ ರೀ ಕಡಾಯಿ ಒಳಗೆ, ನೀರು ಸೋಲ್ರಿ ಅದು. ಇದು ನೋಡ್ರಿ, ರವಾದುಂಡಿ ಮಾಡಕ ಅರ್ಧ ಕೆಜಿ ರವಾ ತೊಗೊಂಡಿದ್ದೇವ್ರಿ. ನೋಡ್ರಿ, ಅರ್ಧ ಕೆಜಿ ರವಾ ಅದ ರೀ. ಸ್ವಲ್ಪ ಹೊಲದ್ ನೋಡ್ರಿ ಅಂಗಡಿ. ಇವಾಗ ನಾನು ಇದಕ್ಕ ಒಂದ್ ಚಮಚ ಆಗುವಷ್ಟ ಎಣ್ಣೆ ಹಾಕೋತೀನಿ ರೀ. ರವಾ ಹುರಿಲಕ್ಕ ಸಣ್ಣ ಚಮಚ ಒಂದ್ ಚಮಚ ಆಗುವಷ್ಟು. ಈಗ ಇದಕ್ಕ ರವಾ ಹಾಕೋತೀನಿ. ಇವಾಗ ರವಾ ಹಾಕಿದ್ಮೇಲ್ರಿ ಕೈ ಬಿಡ್ಲಾರ್ದಂಗ ಚಂದ ತಿರುವಿ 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 ಕೆಂಪಗಾಗುವಂಗ ರವಾನ ಹುರ್ಕೋಬೇಕ್ರಿ. ಅಂದ್ರ ರವಾ ಹುರಿದ್ರ ಗಮ್ ಅಂತ ವಾಸನಿ ಬರ್ಬೇಕ್ರಿ. ಹಂಗ ಈ ರವಾನ ಹುರ್ಕೋಬೇಕ್ರಿ. ಸಮೂ ನೀರ್ ಯಾಕೆ ಚೆಲ್ಲಗತ್ತೀರಿ? ನಾವ್ ಸಮೂ ಹತ್ರ ಸಾಲಿಂದ ಬಂದನ್ರಿ ಇವಾಗ. ನೋಡ್ರಿ, ಈ ರೀತಿ ಹುರಿಬೇಕ್ರಿ. ನಾನು ಈ ರವಾನ ಹುರಿದ್ಬಿಟ್ಟ ತಗೋತೀನಿ ರೀ. ಈಗ ನೋಡ್ರಿ, ನಾನು ರವಾ ಹುರ್ಕೊಂಡ್ ತಗೊಂಡೇನ್ರಿ. ಇದೇ ಕಡಾಯಿದಾಗ ಈಗ ಸದ್ದ ನೀರ್ ಹಾಕೋ ಇದು ಪಾಕ ಮಾಡ್ಕೋತೀನಿ. ಈಗ ಸದ್ ನೋಡ್ರಿ, 1 ಕೆಜಿ ರವಾ ಐತಪ್ಪ ಅಂತಂದ್ರ ಈ ಗ್ಲಾಸ್ ಲಿಂತ ಒಂದ್ ಗ್ಲಾಸ್ ನೀರ್ ಹಾಕ್ಬೇಕ್ರಿ. ನೀರ್ ಕುಡಿಯೋ ಗ್ಲಾಸ್ ಇರ್ತಾವಲ್ರಿ ಎಲ್ಲಾರ ಮನ್ಯಾಗನು. 1 ಕಿಲೋ ರವಾ ಇದ್ರ ಒಂದ್ ಗ್ಲಾಸ್ ನೀರ್ ಹಾಕ್ಬೇಕ್ರಿ. ಅರ್ಧ ಕಿಲೋ ರವಾ ಇದ್ರ ಅರ್ಧ ಗ್ಲಾಸ್ ನೀರ್ ಹಾಕ್ಬೇಕ್ರಿ. ನಾನ್ ಇದಕ್ಕ ಅರ್ಧ ಗ್ಲಾಸ್ ನೀರ್ ಹಾಕ್ತೀನಿ ನೋಡ್ರಿ ಇವಾಗ. ನೋಡ್ರಿ, ನಾನು ಅರ್ಧ ಗ್ಲಾಸ್ ನೀರ್ ಹಾಕ್ಲಿಕತ್ತೀನಿ ನೋಡ್ರಿ ಇದಕ್ಕ ಪಾಕ ಮಾಡ್ಕೊಲಕ್ರಿ. ಇದು ರವಾ ಎಷ್ಟದ, ಎಷ್ಟ್ ಗ್ಲಾಸ್ ಆಗ್ತದ ನೋಡಿ ಅಳತಿ ಮಾಡ್ಕೊಂಡ 2 ಗ್ಲಾಸ್ ರವಾ ಆದ್ರ 2 ಗ್ಲಾಸ್ ಸಕ್ಕರೆ ಹಾಕೋಬೇಕ್ರಿ. ಇದು ರವಾನು ಅಳತಿ ಮಾಡ್ತೀನಿ ಇವಾಗ, ಎಷ್ಟ್ ಗ್ಲಾಸ್ ಆಗ್ತದ ನೋಡ್ತೀನಿ. ನೋಡ್ಬಿಟ್ಟ ನೀರ್ ಹಾಕೋತೀನಿ. ಸಮು ಅಲ್ಲಿ ಪಾಪ ಬಂದ್ ನೋಡಿ ಹೋಗು, ಕರ್ಲಿಕತ್ತಾರ ಅವ್ರಿಗೆ. ಅಲ್ಲಿ ಏನೋ ತಂದಾರ ಪಪ್ಪ ತಂದ ನೋಡಿ, ಹೋಗು ಹೋಗಪ್ಪ. ಏ ಸಮು, ಈಗ ರವಾ ಎಷ್ಟು ಗ್ಲಾಸ್ ಆಗ್ತಂತೇಳಿ ಮೊದ್ಲ ನೋಡ್ಕೋತೀನಿ. ಕರೆಕ್ಟಾಗಿ 2 ಗ್ಲಾಸ್ ಆಗ್ಬೋದು ಅಂತ ಅನ್ಕೊಂಡೇನ್ರಿ. ಯಾಕಂದ್ರ 1 ಕೆಜಿ ರವಕ್ಕ 4 ಗ್ಲಾಸ್ ರವಾ ಆಗ್ತದ್ರಿ. ಇಲ್ಲೇ ಸೈಡಿಗೆ ಹಾಕೊಲತ್ತೀನಿ ನಾನು.
ಕರೆಕ್ಟ್ 2 ಗ್ಲಾಸ್ ಆಗ್ತದ್ರಿ. ಈಗ ಇದಕ್ಕೆ ನಾನು 2 ಗ್ಲಾಸ ಸಕ್ಕರೆ ಹಾಕೋತೀನಿ ರೀ. ನೀರ ಕುದಿ ಬಂದು ನೋಡ್ರಿ.
ಮತ್ತೇನ್ ಮಾಡ್ತೀನಿ ನೀನು?
ಏನ್ರಿ?
ಮತ್ತೇನ್ ಮಾಡ್ತಿ?
ಈಗ ನೋಡ್ರಿ, ನಾನು ಸಕ್ಕರೆ ಹಾಕೊಳ್ಕೊತೀನಿ ರೀ. ಸ್ವೀಟ್ ಜಾಸ್ತಿ ಇಷ್ಟಪಡೋರು ಇನ್ನೊಂದು ಸ್ವಲ್ಪ ಜಾಸ್ತಿನೂ ಹಾಕೋಬೋದ್ರಿ. ಇವಾಗ 1 ಗ್ಲಾಸ್ ಸಕ್ಕರೆ ರೀ. ಒಂದ್ ಸ್ವಲ್ಪ ನಾನು 2 ಗ್ಲಾಸ್ ರವಾದಲ್ರಿ, ಒಂದ್ ಸ್ವಲ್ಪ ಸಕ್ಕರೆ ಕಡಿಮೆ ಹಾಕ್ತೀನಿ ರೀ 2 ಗ್ಲಾಸಿಗೆ. ನಮ್ಗೆ ಒಂದ್ ಸ್ವಲ್ಪ ಸ್ವೀಟ ಅಷ್ಟೊಂದು ಜಾಸ್ತಿ ಇಷ್ಟ ಇಲ್ರಿ, ನೋಡ್ರಿ ಒಂದ್ ಸ್ವಲ್ಪ ಕಡಿಮೆ ಹಾಕೀನಿ. ಈಗ ಇದು ತಿರುವಿ ಸಕ್ರೆ ಕರ್ಗಾಕ್ ಬಿಡ್ತೀನಿ ರೀ. ಸಕ್ರಿದ ಒಂದೇಳೆ ಪಾಕ ಬಂದ್ರ ಸಾಕ್ರಿ, ನಮ್ಗ ಫುಲ್ ಜಿಗಟ್ ಪಾಕ ಬೇಕಿಲ್ರಿ. ಸಕ್ರೆ ಕರಗಿ ಒಂದೇಳೆ ಪಾಕ ಬಂತಂದ್ರ ಕೈಗೆ ಹಿಂಗ್ ಅಂಟ್ಬೇಕ್ರಿ, ಅಷ್ಟು ಪಾಕ ಬಂದ್ರ ಸಾಕ್ರಿ. ಇವಾಗ ಪಾಕ ಬರೋ ತನಕ ಕುದಿಸ್ಕೋತೀನಿ ರೀ ಇದು. ಈಗ ನೋಡ್ರಿ, ಸಕ್ರಿ ಕರಗ್ಯದ್ರಿ ಇದು ಪೂರ್ತಿ. ಸಕ್ರಿ ಕರಗಿ ಪಾಕ ರೆಡಿ ಐತ್ರಿ ಇವಾಗ ನೋಡ್ರಿ. ಅಂಟು ಹೊಟ್ಟದ್ರಿ. ಇವಾಗ ಸಕ್ರಿ ಕರಗಿ ಪಾಕ ರೆಡಿ ಆಗ್ಯದ. ಈಗ ಇದು ತಳಗಿಳಿಸಿ ಈಗ ರವೆ ಹಾಕಿ ಮಿಕ್ಸ್ ಮಾಡ್ಬೇಕ್ರಿ. ಆದ್ರೆ ಇವಾಗ ನೋಡ್ರಿ, ಈ ಪಾಕದೊಳಗೆ ನಾನು ಏನ್ ಹಾಕ್ತೀನಿ ನೋಡ್ರಿ. ಇವಾಗ ತುಪ್ಪ ರೀ, 1 ಸ್ಪೂನ ಅಥವಾ 2 ಸ್ಪೂನ್, ನಮ್ಗೆ ಎಷ್ಟು ಇಷ್ಟನೋ ತುಪ್ಪ ಅಷ್ಟ ತುಪ್ಪ ಹಾಕೊಡ್ಬೇಕ್ರಿ. ನಾನಿಲ್ಲಿ 2 ಸ್ಪೂನ್ ತುಪ್ಪ ಹಾಕೊಂಡಿನ್ರಿ. ಹಾಕೊಂಡು ಇವಾಗ ರವೆ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇವಾಗ ನೋಡ್ರಿ, ರವೆ ಹಾಕಿನ್ರಿ ನಾನು. ಈಗ ಮಿಕ್ಸ್ ಮಾಡ್ಕೋಬೇಕ್ರಿ ಸರಿಯಾಗಿ. ದ್ರಾಕ್ಷಿ, ಗೋಡಂಬಿ, ನಮ್ಗೆ ಏನ್ರ ಇಷ್ಟ ಡ್ರೈ ಫ್ರೂಟ್ಸ್ ಇಷ್ಟ ಇದ್ರ ಅದನ್ನು ಹಾಕೋಬೋದ್ರಿ. ನಾನಿಲ್ಲಿ ಅದೆಲ್ಲ ಹಾಕಿಲ್ರಿ, ಬರೀ ತುಪ್ಪ. ಇಲೈಚಿ ಅಂತಂದ್ರ ನನ್ ಮಗ ಏನ್ ಮಾಡ್ಯಾನ್ರಿ, ನಾನ ಜಜ್ಜಿ ಅಂದ್ರ ಇಲೈಚಿ ಕುಟ್ಟಿ ಪೌಡರ್ ಇಟ್ಟಿನ್ರಿ. ಅವ ಪಾಕದೊಳಗ ಒಯ್ದ ನನಗೆ ಹೇಳಾರ್ದ ಹಾಕ್ಬಿಟ್ಟನ್ರಿ. ಅದಕ್ಕೆ ನಾನೀಗ ಇಲೈಚಿ ಹಾಕೋದೊಂದ್ ತೋರ್ಸಿಲ್ರಿ, ಆದ್ರೆ ನನ್ ಮಗ ಅಂತ ಹಾಕೇನ್ರಿ. ನೋಡ್ರಿ, ಇವಾಗ ಗಟ್ಟಿ ಐತಿ. ಒಂದ್ ಸ್ವಲ್ಪ ತಣ್ಣಗಾಗ್ತಾ ಆಗಿದ ತಕ್ಷಣ ಇವ ಉಂಡಿ ಕಟ್ಬೇಕ್ರಿ. ಸರಿ ಅಪ್ಪು, ಏನ್ ತಗೊಂಡಿದಿ ಇಲ್ಲಿ? ದಸ್ತಿ ಮುದ್ದೆ ನಾ ಉಂಡಿ ಹೆಂಗ್ ಕಟ್ಲಿ? ಹೋಗು.
ಮ್ಯಾಗ ಮ್ಯಾಗಿಂದ ತಗೋ.
ಕೈಗೆ ಒಂದ್ ಸ್ವಲ್ಪ ತುಪ್ಪ ಒರ್ಸ್ಕೊಂಡೇನ್ರಿ. ಒರ್ಸ್ಕೊಂಡ ಇವಾಗ ನೋಡ್ರಿ, ನಮ್ಗ ಉಂಡಿ ದೊಡ್ಡ ಬೇಕಂದ್ರ ದೊಡ್ಡ ಸೈಜ್ನಾಗ, ಸಣ್ಣ ಬೇಕಂದ್ರ ಸಣ್ಣ ಸೈಜ್ನಾಗ ಕಟ್ಕೋಬೋದ್ರಿ ಉಂಡಿ. ಈಗ ಗರಂ ಗರಂ ಇರ್ಬೇಕಾದ್ರ ನಾವ್ ಈ ಉಂಡಿ ತರ ಈ ರೀತಿ ಮಾಡಿ ಇಟ್ಕೋಬೇಕು ಮೊದ್ಲ. ಮತ್ತೊಮ್ಮೆ ಇದು ಸೈಜ್ ನೋಡಿ ಕಟ್ಕೋಬೇಕ್ರಿ. ಈಗ ನಾನ್ ಗರಂ ಗರಂ ಇರ್ಬೇಕಾದ್ರ ನೋಡ್ರಿ, ನಮ್ಗೆ ಯಾವ ಸೈಜಿಗೆ ಬೇಕಲ್ರಿ ಆ ಸೈಜಿಗೆ ಗರಂ ಗರಮ ಆ ರೀತಿ ಮಾಡಿ ಇಟ್ಕೋಬೇಕ್ರಿ.
ಲೈಟ್ ಹಾಕ್ಯಾನಲ್ಲ.
ಹೌದು, ಲೈಟಾ?
ಹ್ಞೂ.
ಆಮೇಲೆ ಇನ್ನೊಂದ್ ಸ್ವಲ್ಪ ಒತ್ಬಿಟ್ಟ ಕಟ್ಕೋಬೋದ್ರಿ.
ನಾಳೆ ಮತ್ತೆ ನೀರಿಲ್ಲ.
ಸರಿ ಅಪ್ಪ, ಈ ಕಡೆ ಬಾ. ಇಲ್ಲಿ ಬಾ ಅಂತ ಹೋಗಿ ಪಾಪ ಹೋಗು. ಈಗ ಭಾಳ ಸುಡುಕತ್ತದ, ಮತ್ತೊಂದ್ ಸ್ವಲ್ಪ ಇದು ಅದಲ್ರಿ ನಮ್ಮ ಎತ್ತಗ, ಅದಕ್ಕೆ ಹಿಂಗೆ ಒತ್ತಿ ಕಟ್ಟಕ್ ಬರಂಗಿಲ್ರಿ. ಅದಕ್ಕೆ ನಾನು ಈ ಸೈಜಿಗೆ ಮಾಡಿ ಇಟ್ಕೊಳತ್ತೀನಿ. ಆಮೇಲೆ ಮತ್ತೆ ಒತ್ತಿ ಬಿಟ್ಟೆ ಕಟ್ತೀನಿ ರೀ. ಇದಕ್ಕೆ ಕೊಬ್ಬರಿನೂ ಹಾಕೋಬೋದ್ರಿ, ಗೋಡಂಬಿ ದ್ರಾಕ್ಷಿ ಬೇಕಾದ್ರೆ ಏನ್ ಬಿ ಹಾಕೋಬೋದ್ರಿ. ನಾನು ಇದಕ್ಕೆ ಏನು ಹಾಕ್ಲತ್ತೀನ್ರಿ. ಸರಿ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಏ ಸುಮ್ ಈ ಕಡೆ ಬಾ, ಈ ಕಡೆ ಬಾ. ಈಗ ನೋಡ್ರಿ, ಇವಾಗ ಒಂದ್ ಸ್ವಲ್ಪ ಇವಾಗ ಗರಂ ಇತ್ತಂತೇಳಿ ನಾನು ಒತ್ತಿ ಕಟ್ಟಿರ್ಲಿಲ್ರಿ ಉಂಡಿ. ಈಗ ನೋಡ್ರಿ, ಈಗ ಎರಡು ಬಳ್ಳಿಲಿಂತ ಈ ರೀತಿ ಒತ್ತಿ ಬಿಟ್ಟ ಹಶೋ ಅಲ್ಲಿ ಅಜ್ಜಿ ಬೆಳಕು ಕಟ್ತಾವ ಯಾವ್ದು ಅಸ್ತಿ ಅಂತ ಕಟ್ಟೋನಿ. ಈ ರೀತಿ ಒತ್ತಿ ಬಿಟ್ಟ ಕಟ್ಕೋಬೇಕ್ರಿ ಈ ಉಂಡಿ ಗಟ್ಟಿಯಾಗಿ. ನೋಡ್ರಿ, ನಾನು ಈಗ ಹೆಂಗೆ ಕಟ್ಟಕತ್ತೀನಲ್ರಿ ಇದು. ಈಗ ಇವು ಕಟ್ಟಿಟ್ಟಿನಲ್ರಿ ಉಂಡಿ, ಇವನು ಮತ್ತೊಮ್ಮೆ ಕಟ್ತೀನಿ ನೋಡ್ರಿ ನಾನು. ಈ ರೀತಿ ಬಳ್ಳಿಲಿಂತ ಒತ್ತಿ ಬಿಟ್ಟು ಕಟ್ಬೇಕ್ರಿ ಇವಾಗ. ಆದ್ರೂ ಇನ್ನೂ ಕೂಡ ಕೈ ಸುಡ್ಲಕತ್ತದ್ರಿ. ನೋಡ್ರಿ, ರವಾ ಉಂಡಿ ಈ ರೀತಿ ಕಟ್ತೇವ್ ನಾವು.
ನೆಗಡಿ ಬರ್ತದಲ್ಲ, ಎಸಿ ಹಚ್ಚೋದು.
ಶೋ.
ನಾಲ್ಕು ಬಲ್ಲಿ, ನಾಲ್ಕು ಬಲ್ಲಿ.
ನೋಡ್ರಿ, ಈ ರೀತಿ ಗಟ್ಟಿಯಾಗಿ ಕಟ್ತೇವಂತಂದ್ರೆ ಈಗ.
ಆ ತಂಗಿ ಎಲ್ಲಿ ಬಾ, ತಂಗಿ ಅಕ್ಕ, ತಂಗಿ ಎಲ್ಲಿ ಅವ ತಂಗಿ ಅಕ್ಕ.
ನೋಡ್ರಿ, ನಾನು ಇದೇ ರೀತಿ ಈಗ ಎಲ್ಲ ಇದಿಷ್ಟು ರೌಂಡ್ನು ಕಟ್ಬಿಟ್ಟ ತಗೋತೀನಿ ರೀ. ನೋಡ್ರಿ, ಇಲ್ಲಿ ನೋಡ್ರಿ, ರವಾ ಉಂಡಿ ಕಟ್ಟೋದಾಯ್ತು ನೋಡ್ರಿ. ಇಷ್ಟು ರವಾದ ಉಂಡಿ ಆಗ್ಯಾವ್ರಿ ಇವ. ಇವು ಒಂದು ಡಬ್ಬದೊಳಗೆ ತೆಗೆದಿಡ್ತೀನಿ ರೀ ಈಗ. ಇಲ್ಲಿ ನೋಡ್ರಿ, ಗ್ಯಾಸಿನ ಮ್ಯಾಗ ನಾನು ಕಡ್ಲಿ ಕುದ್ಲಿಕ್ಕೆ ಹಾಕಿನ್ರಿ. ನೆನೆ ಹಾಕಿದ್ನಲ್ರಿ ಕಡ್ಲಿ, ಅವಾಗ ಗುಗ್ರಿ ಕುದಿಲ್ಲ ಅಂತ ಹೇಳಿ ಈ ಕಡೆ ಗುಗ್ರಿ ಕುದಿಕ್ ಹಾಕಿ ಇಟ್ಟಿನ್ರಿ ಗ್ಯಾಸಿನ ಮ್ಯಾಗ. ಕುದಿಕತ್ತಾವ ನೋಡ್ರಿ ಈಗ. ನೋಡ್ರಿ, ಗುಗ್ರಿ ಅಂತರ ಕುದಿಕತ್ತಾವ. ಮತ್ತು ಈಗ ನಂದು ಏನು ಕೆಲಸ ಇಲ್ರಿ. ಈಗ ಸದಾ ಚುಡುವ ಮಾಡ್ತೀನಿ ರೀ. ಈಗ ಚುಡುವಾನು ಮೇನ್ ರೀ. ಈಗ ನಾಗರ ಪಂಚಮಿ ಹಬ್ಬಕ್ಕೆ ಚುಡುವ, ಕಾರ್ಸಿಕಾಯಿ ಎಲ್ಲ ಮಾಡ್ತಾರೆ. ಆದ್ರೆ ನಾನು ಕಾರ್ಸಿಕಾಯಿ ಮಾಡಿಲ್ಲ ನಾನು, ಯಾಕಂದ್ರೆ ಮಾಡೋಕ್ಕೂ ನಂಗೆ ಸಮಯನೂ ಇರಲಿಲ್ಲ. ಹಾಗಾಗಿ ಎಲ್ಲಿ ಮಾಡೋದು ಬಿಡು ಆ ಕಡೆ ಅಂಥೇಳಿ ಕಾರ್ಸಿಕಾಯಿ ಒಂದು ಮಾಡಿಲ್ಲ ರೀ. ಈಗ ಸದಾ ಚುಡುವ ಮಾಡ್ತೀನಿ ರೀ. ಈಗ ಚುಡುವ ಯಾವ ರೀತಿ ಮಾಡ್ತೀನಿ ಅಂತೇಳಿ, ಬೆಳ್ಳುಳ್ಳಿ ಚುಡುವ ಯಾವ ರೀತಿ ಮಾಡೋದು ಅಂತೇಳಿ ನೋಡಮ್ರಿ ಇವಾಗ. ಅಂದ್ರೆ ಚುರುಮುರಿ, ಬೆಳ್ಳುಳ್ಳಿ ಚುರುಮುರಿ ಅಥವಾ ಚುಡುವ ಎಲ್ಲನೂ ಅಂತಾರೆ ರೀ. ನಾವು ಚುಡುವ ಅಂತೇವ್ರಿ. ಚುಡುವನ ಯಾವ ರೀತಿ ಮಾಡೋದು ನೋಡಮ್ರಿ. ಈಗ ನೋಡ್ರಿ, ಈ ಚುರುಮುರಿ ಚೂಡ ಮಾಡಕ್ಕೆ ಸಲ್ಯಾಕ ಒಲಿ ಮ್ಯಾಗ ಒಂದ ಅದೇ ಕಡಾಯಿ ಇಟ್ಟಿನ್ರಿ ನಾನು, ತೊಳ್ಕೊಂಡಿನ್ರಿ ರವಾದ ಉಂಡಿ ಮಾಡಿದ ಕಡಾಯಿ. ಇದಕ್ಕೆ ಎಣ್ಣೆ ಹಾಕ್ಲತ್ತೀನಿ ನೋಡ್ರಿ. ನೋಡ್ರಿ, ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿನ್ರಿ. ಈಗ ಎಣ್ಣೆ ಬಿಸಿ ಅಲ್ರಿ ಇದು. ಇದು ತುಪ್ಪ ಚಿಟ್ಟಿ ಅದ ರೀ, ಮುಚ್ಚಿಡ್ತೀನಿ ಇಲ್ಲೇ. ಈಗ ಇದಕ್ಕೆ ಸಾಸ್ವೆ ಹಾಕೋತೀನಿ ನೋಡ್ರಿ.
ಚುಡುಕ ಒಂದ್ 2 ಚಮಚ ಆಗುವಷ್ಟ ಸಾಸ್ವಿ ರೀ. ಸಾಸ್ವಿ ಸ್ವಲ್ಪ ಜಾಸ್ತಿನೇ ಹಾಕೋಬೇಕಲ್ರಿ ಚುಡುಕ. ಅದಕ್ಕೆ ಒಂದ್ 2 ಚಮಚ ಸಾಸ್ವಿ ಹಾಕೊಂಡಿನ್ರಿ. ಮತ್ತ ಜೀರಿಗೆ ಹಾಕೋತೀನಿ ನೋಡ್ರಿ. ನೋಡ್ರಿ ಜೀರಿಗೆ ಇದು 1-1.5 ಚಮಚ ಆಗುವಷ್ಟ ಜೀರಿಗೆ ಹಾಕೊಂಡಿನ್ರಿ. ಈಗ ಜೀರಿಗೆ ಹಾಕೀನ್ರಿ, ಸಾಸ್ವಿ ಹಾಕೀನ್ರಿ. ಜೀರಿಗೆ ಸಾಸ್ವಿ ಎರಡು ಚಟಪಟ ಅಂತೇಳಿ ಸಿಡಿಬೇಕ್ರಿ. ಈಗ ಸಿಡಿತಿರ್ಬೇಕಾದ್ರೆ ನೋಡ್ರಿ, ಈಗ ಶೇಂಗಾ ಬೀಜ ತೊಗೊಂಡೇನ್ರಿ ಇಲ್ಲೇ. ಮತ್ತ ಪುಟಾಣಿ ರೀ ನೋಡ್ರಿ, ಇಷ್ಟು ಪುಟಾಣಿ ತೊಗೊಂಡೇನ್ರಿ. ಈಗ ಜೀರಿಗೆ ಮತ್ತ ಸಾಸ್ವಿ ಚಟಪಟ ಅಂತ ಸಿಡಿಗತ್ತಾವ್ರಿ. ಈ ಟೈಮ್ನಾಗ ನೋಡ್ರಿ ಇದಿಷ್ಟು ಪುಟಾಣಿ ಹಾಕೊಂಡ್ಬಿಡ್ತೀನಿ ರೀ. ಮತ್ತ ಶೇಂಗಾದಾನಿ ನೋಡ್ರಿ, ಶೇಂಗಾ ಬೀಜ ನೋಡ್ರಿ ಇಷ್ಟು. ನಮ್ಮ ಯಜಮಾನ್ರಿಗೆ ಶೇಂಗಾ ಬೀಜನ ಸ್ವಲ್ಪ ಜಾಸ್ತಿ ಬೇಕ್ರಿ, ಶೇಂಗಾ ಬೀಜ ಹಾಕೊಂಡಿನ್ರಿ. ಇಲ್ಲಿ ನೋಡ್ರಿ ಒಂದ್ ಕೊಬ್ಬರಿ ರೀ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿನ್ರಿ. ಮತ್ತ ಒಂದ್ 2-3 ಉಳ್ಳಾಗಡ್ಡಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿನ್ರಿ, ಇವನು ಹಾಕ್ತೇನ್ರಿ. ಶೇಂಗಾ, ಪುಟಾಣಿ ಮತ್ತ ಒಂದ್ ಕೊಬ್ಬರಿ, ಉಳ್ಳಾಗಡ್ಡಿ ಇದೆಲ್ಲ ಹಾಕಿ ನೋಡ್ರಿ. ಉಳ್ಳಾಗಡ್ಡಿ ಫುಲ್ ಗೋಲ್ಡನ್ ಕಲರ್ ಬರೋ ಹಂಗ ಫ್ರೈ ಮಾಡ್ಕೋಬೇಕ್ರಿ. ಈಗ ಶೇಂಗಾ ಬೀಜ ಇನ್ನೊಂದ್ ಸ್ವಲ್ಪ ಹಾಕ್ತೀನಿ ನೋಡ್ರಿ. ಒಟ್ಟ ಈ ನನ್ನ ಕೈಲಿಂದ 2 ಬಕ್ಸಿ ಶೇಂಗಾ ಬೀಜ ಹಾಕೀನ್ರಿ. ಶೇಂಗಾ ಬೀಜ ಎಷ್ಟು ಜಾಸ್ತಿ ಹಾಕ್ತೀನೋ ಅಷ್ಟು ಜಾಸ್ತಿ ಹಾಕಂತಾರ್ರಿ ಇದಕ್ಕ ಚುಡುಕ್ ಅಂತಂದ್ರ. ಈಗ ನೋಡ್ರಿ ಶೇಂಗಾ, ಪುಟಾಣಿ, ಕೊಬ್ಬರಿ ಮತ್ತ ಉಳ್ಳಾಗಡ್ಡಿ ಇವು ಫ್ರೈ ಆಗತ್ತಾವ ನೋಡ್ರಿ. ಇವು ಸರಿಯಾಗಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡಿ. ಈಗ ಇದಕ್ಕೆ ನಾನು ಒಂದ್ ಸ್ವಲ್ಪ ಕರಿಬೇವು ಹಾಕೋತೀನಿ ರೀ. ಕರಿಬೇವು ಹಸಿದು ಇಲ್ರಿ ಮನ್ಯಾಗ, ಒಣಗಿದ ಕರಿಬೇವು ಐತ್ರಿ, ಅದನ್ನೇ ಹಾಕ್ಲತ್ತೀನಿ ನೋಡ್ರಿ. ಹಸಿ ಕರಿಬೇವು ಇದ್ರ ಚಲೋ ಆತೈತ್ರಿ. ತರ್ತೀನಿ ಅಂತಂದ್ರು ಯಜಮಾನ್ರು, ಇನ್ನ ಬಂದೇ ಇಲ್ಲ. ಸುಮ್ಮ ಈಗ ಅವ್ರ ಹೆಸರ ಮೇಲೆ ಕುಂತ್ರೆ ಆಗಂಗಿಲ್ರಿ, ಹೊತ್ತು ಮುಳುಗ್ತದ, ಅದಕ್ಕೆ ಮಾಡಕತ್ತೀನಿ ರೀ. ಈಗ ಒಣಗಿರೋ ಕರಿಬೇವಿನ ಹಾಕೇನ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ರೀ, ಉಪ್ಪು ಹಾಕೊಂಡ್ಬಿಡ್ತೀನಿ ನೋಡ್ರಿ. ಚುಡುವಾಕ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಂಡಿನ್ರಿ. ಹಾ
ವಾಸನೆ ಅದು
ಏನ್ ಖಾರದ ಪುಡಿ ಹಾಕೋತೀನಿ ನೋಡ್ರಿ
ಹುಡುಗಿ ಒಂದರ
1 ಚಮಚ.
ಬಂದ ಮತ್ತೆ.
ಖಾರ ಒಂದ್ ಸ್ವಲ್ಪ ಕಡಿಮೆ ಹಾಕೋತೀನಿ, ಯಾಕಂದ್ರ ನಮ್ಮ ತಮ್ಮ ಅದು ಭೀ ತಿಂತಿರ್ತಾರಲ್ರಿ, ಅಸ್ಲ್ಯಾಗ ಖಾರ ಒಂದ್ ಸ್ವಲ್ಪ ಕಡಿಮೆ ಹಾಕಿನ್ರಿ. ಮತ್ತೀಗ ಜೀರಿಗೆ ತೊಗೊಂಡಿ ನೋಡ್ರಿ, ನಾನು ಅರ್ಶಿನ ಪೌಡ್ರ್ ಹಾಕತ್ತೀನಿ.
ಮೈ ಕೈ.
ಹ್ಞೂ, ಮೈ ಕೈತದ ಸಪೂರಿ ಬರ್ತಾವ. ಈಗ ನೋಡ್ರಿ, ನಾನು ಇಲ್ಲೇ ಅರ್ಶಿನ ಪೌಡ್ರ್ ಹಾಕಿ.
ಏಯ್. ನೀರ ಏಯ್ ಸರಿ.
ಏ ಸಮು.
ಖಾರ.
ಈಗ ಅರ್ಶಿನ ಪೌಡ್ರ್ ಹಾಕಿನ್ರಿ. ಮತ್ತ ಬೆಳ್ಳುಳ್ಳಿ ಈಗ ಲಾಸ್ಟ್ನಾಗ ನಾನು ಬೆಳ್ಳುಳ್ಳಿ ಹಾಕ್ಲತ್ತೀನಿ.
ಹೊರಗೆ ಹೊರಗೆ ಹೋಗಿ, ಹೊರಗೆ ಹೊರಗೆ ಹೊರಗೆ.
ಬೆಳ್ಳುಳ್ಳಿ ಲಾಸ್ಟ್ನಾಗ ಹಾಕ್ಲತ್ತೀನಿ ಅಂತಂದ್ರಿ, ಈ ಖಾರ ರೀತಿ ಒಂದ್ ಸ್ವಲ್ಪ ಫ್ರೈ ಆದ್ರೆ ಸಾಕ್ರಿ ಬೆಳ್ಳುಳ್ಳಿ.
ಹಾಕ್ಬಾರ್ದಲ್ಲ ಬಾ. ಖಾರ ತರ್ತೀನಿ ಖಾರ. ಹೋಗಿತ್ತೈತ.
ಯಾಕಂದ್ರ ಫುಲ್ ಫ್ರೈ ಆದ್ರ ಹೊತ್ ಬಿಡ್ತಾವ್ರಿ ಜಲ್ದಿ ಅವು. ಉಳ್ಳಾಗಡ್ಡಿ ಅದು ಜಲ್ದಿ ಸುಡಂಗಿಲ್ರಿ. ಈಗ ನೋಡ್ರಿ, ಖಾರನು ಫ್ರೈ ಮಾಡ್ಕೊಂತೀನ್ರಿ.
ಸಮಯ ಕೌಂಜಿ ತೈತಾವ.
ಅದ್ರ ಜೊತೆ ಈಗ ಬೆಳ್ಳುಳ್ಳಿ ಫ್ರೈ ಮಾಡ್ಕೋಬೇಕ್ರಿ.
ಸಮಯ ಕೌಂಜಿ ತೈತಾವ.
ಈಗ ನೋಡ್ರಿ, ಬೆಳ್ಳುಳ್ಳಿ ಹಾಕಿನ್ರಿ. ಈಗ ಒಂದ್ ಸ್ವಲ್ಪ ಖಾರ, ಬೆಳ್ಳುಳ್ಳಿ, ಉಪ್ಪು, ಅರ್ಶಿನ ಇದೆಲ್ಲ ಈ ರೀತಿ ಫ್ರೈ ಆಗ್ಬೇಕು ನೋಡ್ರಿ.
ಅಯ್ಯೋ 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 ಅಯ್ಯೋ.
ನೋಡ್ರಿ ಇವಾಗ. ಈಗ ನೋಡ್ರಿ, ಬೆಳ್ಳುಳ್ಳಿ ಫ್ರೈ ಆಯ್ತು, ಖಾರ ಉಪ್ಪ ಎಲ್ಲ ಎಣ್ಣೆ ಒಳಗ ಫ್ರೈ ಆಗ್ಯಾವ್ರಿ ಮಸ್ತಾಗಿ. ಈಗ ಇದು ಮಸಾಲೆ ಎಲ್ಲ ಇದಕ್ಕ ಹಾಕೊಂಡ್ಬಿಡ್ಬೇಕ್ರಿ.
ಅಲ್ಲಿ ಹೊರಗೆ ಒಯ್ ಈಗ.
ಚಿಮ್ಟಿ ಒಂದ್ ಅಷ್ಟು ದೂರ ಇಡ್ತೀನಿ.
ಕೈ ಹೊರಗೆ ಒಯ್. ಅಲ್ಲಿ ಹಾಕೋ ಹೊರಗೆ. ಏ ಖಾರದ ಮಜಾ ತಿಂದ ಬಂದು.
ಈಗ ನೋಡ್ರಿ, ಮಸಾಲೆ ಎಲ್ಲ ಇದಕ್ಕ ಹಾಕೊಂತೀನಿ
ಎಷ್ಟು ಹೇಳಿದ್ರೆ ಇದು ಕೇಳಲ್ಲ ನಿನಗೆ.
ನೋಡ್ರಿ. ಇದಿಷ್ಟು ಮಸಾಲೆ ಹಾಕೊಂಡಿನ್ರಿ. ಇದಿಷ್ಟು ಮಸಾಲೆ ಎದಕ್ಕೆ ಇಟ್ಟಿನಪ್ಪ ಅಂತಂದ್ರಿ, ಗುಗ್ರಿ ರೀ. ಇವಾಗ ಗುಗ್ರಿ ಕುದ್ಲಕ್ ಇಟ್ಟಿನಲ್ರಿ, ಗುಗ್ರಿ ಹಾಕೋತೀನಿ ಇದಿಷ್ಟು ಮಸಾಲೆ. ಇದ್ರದ ಮಸಾಲೆ ಹಾಕಿ ನೀವ ಗುಗ್ರಿ ಈಗ ಕುದ್ಸಾಕ್ ಇಟ್ಟಿನ್ರಿ. ಆ ಗುಗ್ರಿಗೆ ಮಸಾಲೆ ಕಲಸಿದ್ರ ಗುಗ್ರಿ ರೆಡಿ ರೀ. ಸುಡುವಾದ ಮಸಾಲೆ ಹಾಕಿನೇ ಮಾಡ್ತೇವ್ರಿ ನಾವು ಪ್ರತಿ ಒಂದ್ ಸರ್ತಿನೂ. ಸುಡುವದ್ ಮಸಾಲೆ ಹಾಕಿ ಮಾಡ್ದೇವ್ ಅಂತಂದ್ರ ಭಾಳ ಚಂದ ಆತಾವ್ರಿ ಗುಗ್ರಿ ಅಂದ್ರ. ಬಕ್ಕಳ ಸುಡ್ತದ್ರಿ. ಅದ್ರ ಸಲಕ್ ನಾನು ಈ ರೀತಿ ಒಂದ್ ಸ್ವಲ್ಪ ಚಮಚಲಿಂತ ಇದಕ್ಕೆ ಹಾಕ್ಲತ್ತೀನಿ ನೋಡ್ರಿ. ಈಗ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಸುಡುವ.
ಸುಡುವ ತಿಂದು ನೋಡ್ಬೇಡ. ಹಾಂ.
ಹ್ಮ್ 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 ಇಲ್ಲ ನೋಡ್ರಿ, ಇವಾಗ ತಣ್ಣಗಾಗ್ಯಾವ್ರಿ.
ತಿಂದು ನೋಡ್ಬೇಡ. ಮಜ್ಜಿಗೆ ಹಾಕಲ್ಲ.
ಕೈಲಿಂದ ಕಲಸ್ತೀನಿ.
ಅಲ್ಲಿ ಹಾಕೋವಲ್ಲ ನೀನು ಜಕ್ಕೊಂಡೋಗಿ ಒಯ್ದು ಹೋಗು.
ನೋಡ್ರಿ,
ನಿನ್ಗ ಬಾ ಅಂತಾರೆ ಹೋಗು. ಸಮಯ.
ಈ ರೀತಿ ಕೈಲಿಂದ ಕಲಸ್ದೇವ್ ಅಂತಂದ್ರ ಚಂದ ಎಲ್ಲ ಕಡೆಗೆ ಮಸಾಲೆ ಕಲಿತದ್ರಿ.
ಚುಡುವ ನಾವ ಜಾಸ್ತಿ ಮಾಡಿಲ್ರಿ ಸರ್ತಿ. ನಾವು ಹೋದ ವರ್ಷ ಚುಡುವ ಮಾಡಿರೋದು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು, ನಾವು ಒಂದ್ ಚೀಲ ಮಾಡ್ತಿದ್ದೇವ್ರಿ. ಆದ್ರೆ ಈ ಸರ್ತಿ ಸುಮ್ಮನೆ ಮಾಡ್ಬಾರ್ದು ಅಂತಾನೆ ಅನ್ಕೊಂಡಿದೇವ್ರಿ, ಆದ್ರೂ ಮಾಡ್ಬೇಕಂತ ಅನ್ಕೊಂಡ ಸುಮ್ ಸ್ವಲ್ಪ ಸ್ವಲ್ಪ ಅಷ್ಟೇ ಮಾಡ್ತಿದ್ದೇವ್ರಿ.
ಏ, ಅಲ್ಲಿ ಅಲ್ಲಿ ಬಂದ್ರ.
ಅಲ್ಲಿ ಹೋಗ್ ಬಾ ನಾ ಸಮು.
ಏಯ್.
ಅಲ್ಲಿ ಮಾಮಾರ್ ಬಂದ್ ನೋಡಿಗ, ಸತೀಶ್ ಮಾಮ ಬಂದ್ ನೋಡ್ ಹೋಗ್. ಏ ಸಮು.
ಕೊಡ ಖಾಲಿ ಆಗ್ತದ.
ನೋಡ್ರಿ, ಇವಾಗ ಸ್ಪೆಷಲ್ ಚುರುಮುರಿ ಚುಡುವ ರೆಡಿ ಆಗ್ಯಾವ ನೋಡ್ರಿ. ಈಗ ಸದ್ದ ಇವ್ ತೆಗ್ದ ಸೈಡಿಗೆ ಇಡ್ತೀನಿ ರೀ. ಈಗ ಇಟ್ಟ ಇವಾಗ ಗುಗ್ರಿ ತೊಗೊಂಬರ್ತೀನಿ ರೀ, ಕುದ ನೋಡ್ತೀನಿ. ಈಗ ನೋಡ್ರಿ, ಗುಗ್ರಿ ಗ್ಯಾಸಿನ ಮ್ಯಾಗ ಕುದಿಲಕ್ ಇಟ್ಟಿದ್ನಲ್ರಿ, ಗುಗ್ರಿ ಕುದಾವ್ರಿ. ಗುಗ್ರಿ ಅಂತೂ ಕುದಾವ. ಇದು ಮಸಾಲೆ ಕಡಾಯಿ ಏನದಲ್ರಿ, ಇದು ನಾನು ಒಲಿ ಮ್ಯಾಗ ಇಡ್ತೀನಿ ರೀ. ಈಗ ಮಸಾಲೆ ಕಡಾಯ್ದೊಳಗ ಡೈರೆಕ್ಟ್ ಆಗಿ ಕುದಿಸಿರುವಂತ ಗುಗ್ರಿ, ಕಡ್ಲಿ ಗುಗ್ರಿ ಇವ ನೀರ್ ಸಮೇತ ಹಾಕೊಂಡ್ಬಿಡ್ತೀನಿ ರೀ. ನೋಡ್ರಿ, ನೀರ್ ಸಮೇತ ಹಾಕೊಂಡಿನ್ರಿ. ಯಾಕಂದ್ರೆ ಇದಕ್ಕ ಸಪ್ರೇಟ್ ಆಗಿ ಒಗ್ಗರಣೆ ಕೊಡೋ ಬದ್ಲಿ ಅದ್ರೊಳಗಿನ ಒಂದ್ ಸ್ವಲ್ಪ ತೆಗ್ದೇವ್ ಅಂತಂದ್ರ ಗುಗ್ರಿಗ್ನ ಆಗ್ಬಿಡ್ತಂತೇಳಿ ನಾವು ಈ ರೀತಿ ಮಾಡೋದ್ರಿ. ಇಲ್ಲಿಗಪ್ಪ ಅಂತಂದ್ರ ನೀವು ಸಪ್ರೇಟ್ ಆಗಿ ಒಂದ್ ಸ್ವಲ್ಪ ಒಗ್ಗರಣೆನೂ ಕೊಡ್ಬೋದ್ರಿ. ಆದ್ರೆ ನಾನು ಆ ರೀತಿ ಮಾಡಂಗಿಲ್ರಿ. ಚುಡುಗುದ ಇರ್ತದಲ್ರಿ, ಅದ್ರೊಳಗ ನಾವು ಪ್ರತಿ ಒಂದ್ ಸರ್ತಿನೂ ಹಬ್ಬಕ್ಕೊಮ್ಮೆ ಹಿಂಗೆ ಮಾಡ್ತೇವ್ರಿ. ಈಗ ಕುದಿಸ್ಕೋತೇವ್ ನೋಡ್ರಿ. ಈಗ ಇದೆಷ್ಟು ನೀರ್ ಅದಲ್ರಿ, ಇದಿಷ್ಟು ನೀರ್ ಬತ್ತದ ಸಾಕ್ರಿ. ಗುಗ್ರಿ ಕುದವ್ರಿ, ಅದ್ರ ಮಸಾಲಿ ಒಳಗ ಮತ್ತೊಂದ್ ಸ್ವಲ್ಪ ಕುದ್ರ ಮಸಾಲಿ ಕಡ್ಲಿ ದಾಣಿಗೆ ಹಿಡಿತದ ಅಂತ ಹೇಳಿ ಇವಾಗ ಕುದ್ಸದ್ರಿ. ಈಗ ಇದು ಕುದಿತಪ್ಪ ಅಂತಂದ್ರ ಎಲ್ಲಾ ರೆಡಿ ನೋಡ್ರಿ. ಈಗ ಇವೆಲ್ಲ ಅಷ್ಟು ಎತ್ತಿಡ್ತೀನಿ ರೀ. ಈಗ ಆಟೋ ತಕ ಗುಗ್ರಿ ಕುದಿತಾವ. ಮತ್ತ ನೈವೇದ್ಯ ಹಾಕ್ಬೇಕ್ರಿ. ನೈವೇದ್ಯಕ್ಕೆ ಇವತ್ತ ಏನೇನ್ ಹಾಕ್ತೇವು ಮತ್ತ ನೈವೇದ್ಯ ಹೆಂಗ್ ಹಾಕ್ತೇವು ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೋತೇನ್ರಿ. ಈಗ ನೋಡ್ರಿ, ನಾಗರ ಪಂಚಮಿ ಹಬ್ಬದ ವಿಶೇಷ ಅಡಿಗೆಗಳ ರೆಡಿ ಈಗ ನೋಡ್ರಿ. ನಮ್ ಕಡೆಗೆ ನಾವ ಕಲಬುರಗಿ ಸೈಡ ನಾಗರ ಪಂಚಮಿ ಹಬ್ಬಕ್ಕ ಏನೇನ್ ಅಡಿಗೆಗಳ ಮಾಡ್ತೀವಿ ಅಂತೇಳಿ ಪ್ರತಿಯೊಂದನ್ನು ನಾನು ಇಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಂಡೇನ್ರಿ. ಇದಿಷ್ಟ ಅಲ್ರಿ, ಇನ್ನ ಬಹಳಷ್ಟು ಐಟಮ್ಗಳು ಮಾಡ್ತಾರ. ಆದ್ರ ನನ್ಗ ಮಾಡಕ್ ಮನ್ಸ್ ಇರ್ಲಿಲ್ರಿ ಈ ವರ್ಷ. ಆದ್ರೂ ಕೂಡ ಇದಿಷ್ಟು ಮಾಡಿದೇವ್ರಿ, ಆದಷ್ಟು ಮಾಡಿದ್ರೈತಂತ ಅನ್ಕೊಂಡ ಮಾಡಿದೇವ್ ನೋಡ್ರಿ. ಇಲ್ಲಿ ನೋಡ್ರಿ, ಚುಡುವ ರೆಡಿ ಆಗ್ಯಾವ್ರಿ, ರವಾ ಉಂಡಿ ಮತ್ತ ಸೀಣಿ ರೀ, ಮತ್ತ ಕಳ್ಳಿ ಗುಗ್ರಿ. ಇದು ಸೀಣಿ ನೋಡ್ರಿ, ಈ ಕಡೆ ಸೈಡಿಂದ ಇದಿಷ್ಟ ನನ್ ಮಗ ಅಂತ ತಿಲ್ಲಕ್ ತಗೊಂಡಾನ್ರಿ. ತಿಂತೀನಿ ಅಂತ ಹೇಳಿ ತಗೊಂಡ್ಬಿಟ್ಟ, ಒಯ್ದ್ ಕಿಸಿಂದ ಬ್ಯಾರಲ್ದಾಗ ನೀರಾಗ ಹಾಕ್ಬಿಟ್ಟಾನ್ರಿ. ಈಗ ಒಂದ್ ತಗೊಂಡ ತಿಲ್ಲಕತ್ತ ನೋಡ್ರಿ ಅವನ, ಉಳ್ದಿದೆಲ್ಲ ನೀರ್ನಾಗ ಹಾಕ್ಬಿಟ್ಟಾನ್ರಿ. ಈ ರೀತಿ ನಮ್ ಕಡೆಗೆ ನಾಗರ ಪಂಚಮಿ ಹಬ್ಬನ ಯಾವ ರೀತಿ ಆಚರಣೆ ಮಾಡ್ತೀವಿ ಅಂತೇಳಿ ಇದಿಷ್ಟು ಶೇರ್ ಮಾಡ್ಕೊಂಡೇನ್ರಿ. ಈಗ ನಾ ಈಗ ನೈವೇದ್ಯ ಹಾಕ್ಬೇಕ್ರಿ. ನೈವೇದ್ಯಕ್ಕ ಏನೇನ್ ಹಾಕ್ತಿವಿ ಮತ್ತ ನೈವೇದ್ಯ ಹೆಂಗ್ ಹಾಕ್ತಿವಿ ಅದನ್ನು ಶೇರ್ ಮಾಡ್ಕೋತೀನಿ.
ಕಾಕು.
ಇಲ್ಲಿ ನೋಡ್ರಿ, ಚುರ್ಮುರಿ ಚೂಡ ನೋಡ್ರಿ ಎಷ್ಟು ಮಸ್ತ್ನಾಗ ಬಂದಾವು. ರವಾದ ಉಂಡಿ ನೋಡ್ರಿ, ಅವು ಭೀ ಮಸ್ತ್ನಾಗ ಆಗ್ಯಾವ. ಮತ್ತು ಕರ್ದಂಟ್ ನೋಡ್ರಿ, ಕರ್ದಂಟು ಭಾರಿ ಅಂದ್ರೆ ಭಾರಿ ಬಂದದ್ರಿ. ಮತ್ತು ಗುಗ್ರಿ ನೋಡ್ರಿ, ಗುಗ್ರಿನೂ ಎಷ್ಟು ಚಂದ ಆಗ್ಯಾವ ನೋಡ್ರಿ ಗುಗ್ರಿ ಅಂತ್ರ. ಕರ್ದಂಟ್ ನೋಡ್ರಿ, ಇಲ್ಲಿ ಒಂದೊಂದು ಪೀಸ್ಗಳು ಮಸ್ತ್ನಾಗ ಉಸ್ತಾವ್ರಿ ಇವು ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಮಸ್ತ್ ಬಂದಾವ್ರಿ ಕರ್ದಂಟ್ ಅಂತ್ರ. ನೋಡ್ತಿದ್ರಲ್ರಿ, ಈ ರೀತಿ ಕರ್ದಂಟ್ ಕೂಡ ನೀವು ಕೂಡ ಒಮ್ಮೆ ಟ್ರೈ ಮಾಡ್ರಿ, ಭಾಳ ಚಂದ ಬಂದಾವ್ರಿ ಕರ್ದಂಟ್ನು. ಒಂದೊಂದು ಪೀಸ್ನು ಕಡೆ ಕಡೆ ಮಸ್ತ್ನಾಗ ಅಲತ್ತವ್ರಿ. ಈಗ ನೋಡ್ರಿ, ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಡು ನೋಡ್ರಿ. ನೈವೇದ್ಯಕ್ಕೆ ಚುಡುವಾದು ಕರ್ದಂಟ ಹಾಕಂಗಿಲ್ರಿ. ನೈವೇದ್ಯಕ್ಕೆ ಹಾಕೋದೇನಪ್ಪ ಅಂತಂದ್ರೆ ಇದಿಷ್ಟು ನೋಡ್ರಿ. ಇಲ್ಲಿ ನೋಡ್ರಿ, ಗುಗ್ರಿ ರೀ, ಗುಗ್ರಿ, ಕಡ್ಲಿ ಗುಗ್ರಿ ಮತ್ತು ಬೆಲ್ಲದ ಹಾಲು ರೀ. ಇದ್ರೊಳಗೆ ಬೆಲ್ಲ ಹಾಕೀನಿ ರೀ, ಒಂದಷ್ಟು ನೀರು ಹಾಕೀನಿ ರೀ ಕೊಬ್ಬರಿ ಗುಂಡ್ಯಾಗ. ನೋಡ್ರಿ, ಇದು ಕೊಬ್ಬರಿ ಅದ ರೀ. ಇದ್ರೊಳಗೆ ಬೆಲ್ಲ ಹಾಕಿ ಒಂದು ಸ್ವಲ್ಪ ನೀರು ಹಾಕೀನಿ ರೀ. ಇವ ಜೋಳದ ಅಳ್ರಿ ಮತ್ತು ರವಾದ ಉಂಡೆ ರೀ. ಇದಿಷ್ಟು ನೈವೇದ್ಯ ರೀ. ಈಗ ಇವತ್ತು ಗುಗ್ರಿ ಅಂತ ಹೇಳಿ ಕರೆಯೋದು ನಮ್ಮ ಕಡೆ ಇದಕ್ಕೆ ರೀ. ಈ ಗುಗ್ರಿದ ನೈವೇದ್ಯ ಹಾಕ್ತಾರೆ ರೀ. ಇದ್ರ ಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕೀನಿ ರೀ. ನೋಡ್ರಿ, ಈಗ ನೈವೇದ್ಯ ಹಿಡಿತೀನಿ ರೀ. ನೈವೇದ್ಯ ಯಾವ ರೀತಿ ಹಿಡಿಯೋದಂತ ತೋರಿಸ್ತೀನಿ ರೀ. ಈಗ ನೋಡ್ರಿ, ದೀಪ ಹಚ್ಚಿದ್ರಿ, ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಲತ್ತೀನಿ. ಮತ್ತು ಇವಾಗ ಉದ್ದಿನ ಕಡ್ಡಿ ಹಾಕ್ತೀನಿ.
ಮನೆ.
ಈಗ ನೋಡ್ರಿ, ಇಲ್ಲೇ ಉದ್ದಿನ ಕಡ್ಡಿ ಹಚ್ಕೊಂಡ್ರಿ. ಈಗ ದೇವ್ರಿಗೆ ನೈವೇದ್ಯ ಹಾಕ್ತೀನಿ ನೋಡ್ರಿ. ನೋಡ್ರಿ, ಈ ರೀತಿ ನೈವೇದ್ಯ ಹಾಕೋದ್ರಿ. ಈಗ ಇಲ್ಲೇ ಉದ್ಬತ್ತಿ ಚುಚ್ತೀನಿ ರೀ. ಇಲ್ಲಿ ಉದ್ಬತ್ತಿ ಚುಚ್ಚಿ, ಇದು ಬೆಲ್ಲದ ಹಾಲು ಏನದಲ್ರಿ, ಈ ಬೆಲ್ಲದ ಹಾಲು ಏನ್ ಮಾಡ್ತಾರ ಅಂತಂದ್ರಿ, ಇವಾಗ ಪರಮಾತ್ಮನ ಮೂರ್ತಿ ಇರ್ತದಲ್ರಿ, ಮೂರ್ತಿಗೆ ಇಲ್ಲಿ ನೋಡ್ರಿ, ಇದು ಲಿಂಗ ಅದ ರೀ. ಲಿಂಗಕ್ಕ ನಾಗರದ ಹಿಡಿ ಇರ್ತಲ್ರಿ, ಇಲ್ಲಿ ಬೆಲ್ಲದ ಹಾಲು ಇರ್ತೇವ್ರಿ. ಇಲ್ಲಿ ನೋಡ್ರಿ, ಪರಮಾತ್ಮನ ಮೂರ್ತಿ ಅದ ರೀ, ಇದಕ್ಕೂ ಬೆಲ್ಲದ ಹಾಲು ಹಾಕದ್ರಿ. ನಾಳೆಗೆ ಅಂತಂದ್ರ ಹುತ್ತಿನ ಗಡಿಗೆ ಹೋಗ್ತಾರ್ರಿ. ಇವತ್ತಂತಂದ್ರ ಇಲ್ಲಿ ಮನೇಲಿರೋ ದೇವ್ರುಗಳಿಗೆ ಬೆಲ್ಲದ ಹಾಲು ಹಾಕ್ತಾರೆ. ಈ ರೀತಿ ಮನೇಲಿರೋ ದೇವ್ರಿಗೆ ಬೆಲ್ಲದ ಹಾಲು ಹಾಕೋದು. ಎಲ್ಲ ದೇವ್ರಿಗೂ ಎರಡೆರಡು ಸರ್ತಿ ಬೆಲ್ಲದ ಹಾಲು ಹಾಕ್ತೀವಿ ನೋಡ್ರಿ. ಇದಕ್ಕ ನಮ್ಮ ಕಡೆಗೆ ಬೆಲ್ಲದ ಹಾಲು ಅಂತ ಕರಿತಾರೆ ಇವತ್ತು. ನೋಡ್ರಿ, ಬೆಲ್ಲದ ಹಾಲು ಹಾಕೀನ್ರಿ. ಈಗ ಒಂದ್ ಸ್ವಲ್ಪ ಹಾಳು ಹಾಕ್ತೀನಿ ರೀ ಇಲ್ಲೇ ಮುಂದೆ. ಒಂದ್ ಸ್ವಲ್ಪ ಗುಗ್ಗುರಿ ರೀ, ರವೆ ಉಂಡೆ ರೀ. ಒಡೆದ್ಬಿಟ್ಟ ಬೇಕಾದ್ರೂ ಇಡ್ಬೋದು, ಇಲ್ಲಿಕಂತಂದ್ರೆ ಹಿಂಗನು ಇಡ್ಬೋದು ರೀ. ಈಗ ಸಮಾಡ್ದು ನೋಡ್ರಿ, ನಮ್ಮ ಕಡೆಗೆ ಈ ರೀತಿ ನೈವೇದ್ಯ ಹಾಕ್ತೇವೆ ನೋಡ್ರಿ ದೇವ್ರಿಗೆ ಇವತ್ತು. ಗುಗ್ರಿ ಅಂತ ಹೇಳಿ ಇದಕ್ಕೆ ಕರೆಯೋದ್ರಿ, ಗುಗ್ರಿ ನೈವೇದ್ಯ ಹಾಕೋ ಸಲುವಾಗಿ.